ಬಸ್ ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ, ಎಸ್ ಜಸ್ಟ್ ಇನ್ನೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. I P L ನ ಡಬ್ಲ್ಯೂ ಪಿ ಎಲ್ ಅಂದ್ರೆ ವುಮೆನ್ಸ್ ಪ್ರೀಮಿಯರ್ ಲೀಗ್, ನಮ್ಮ ಆರ್ ಸಿ ಬಿ ವುಮೆನ್ಸ್ ಗಳದ್ದು ಯಾರ್ಯಾರು ರಿಟೆನ್ಷನ್ ರಿಟರ್ನ್ ಆಗ್ತಾರೆ ಈ ಬಾರಿ I P L ನ. ಯಾಕಪ್ಪ ಅಂತ ಹೇಳಿದ್ರೆ ಮೆಗಾ ಆಕ್ಷನ್ ಆಗಿರೋದ್ರಿಂದ ಮ್ಯಾಕ್ಸಿಮಮ್ ಇಂತಿಷ್ಟೇ ಪ್ಲೇಯರ್ಸ್ಗಳು ಅಂತಾನೆ ಇಲ್ಲಿ I P L dead line ಕೊಟ್ಟಿರೋದು. ಮತ್ತೆ ಎಷ್ಟು ಪ್ರೈಸ್ ಮನಿ ಈ ಬಾರಿಯ ಆಕ್ಷನ್ಗೆ ತೆಗೆದುಕೊಂಡು ಹೋಗ್ತಾರೆ, ಒಂದು ಟೀಮ್ ಒಂದು ಫ್ರಾಂಚೈಸಿ ಎಷ್ಟು ಮನಿನ ಅರ್ನ್ ಮಾಡ್ಕೊಂಡು ಹೋಗ್ತಾರೆ ಈ ಬಾರಿ ಬಿ ಸಿ ಸಿ I ಕೊಟ್ಟಿರುವಂತದ್ದು. ಅದೇ ರೀತಿ ಮ್ಯಾಕ್ಸಿಮಮ್ ಎಷ್ಟು ಜನ ಪ್ಲೇಯರ್ಸ್ಗಳು ರಿಟರ್ನ್ ಆಗಬಹುದು ಮ್ಯಾಕ್ಸಿಮಮ್ ಹಾಕೊಂಡು, ಅದೇ ರೀತಿ ಯಾರ್ಯಾರು ರಿಟರ್ನ್ ಆಗ್ತಾರೆ, ಎಷ್ಟು ಪ್ರೈಸ್ ವರ್ತ್ಗೆ ನಮ್ಮ ಬೆಂಗಳೂರು ಇಲ್ಲಿ ಯಾರ್ಯಾರು ರಿಟರ್ನ್ ಆಗುವಂತ ಸಾಧ್ಯತೆ ಇದೆ ಅನ್ನೋದನ್ನು ಕೂಡ ನಾನು ನಿಮ್ಗೆ ಈ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಅನ್ನು ವಿಸಿಟ್ ಮಾಡ್ತಾ ಹೊಸಬ್ರಾಗಿದೆ ಚಾನಲ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗುತ್ತದೆ ಮೊದಲೇದಾಗಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂದ್ರೆ ಆರ್ ಸಿ ಬಿಯ ಡಬ್ಲ್ಯೂ ಪಿ ಎಲ್ ನಲ್ಲಿ ಯಾರ್ಯಾರು ಆಕ್ಷನ್ಗೆ ಹೋಗ್ತಾರೆ, ಅದೇ ರೀತಿಯಾಗಿ ಸ್ಕ್ವಾಡ್ ಯಾವ ರೀತಿ ಇತ್ತು ಅಂತ ನೋಡೋದಾದ್ರೆ ನಮ್ಮ ಬೆಂಗಳೂರು ಬುಲ್ಸ್ನಲ್ಲಿ ಒಂದು ಮ್ಯಾಕ್ಸಿಮಮ್ ಐದು ಜನ ಪ್ಲೇಯರ್ಸ್ಗಳಲ್ಲಿ ಒಂದು ನಾಲ್ಕು ಜನ ಮ್ಯಾಕ್ಸಿಮಮ್ ಮಾಡುವಂತ ಸಾಧ್ಯತೆ ಇದೆ, ಅಥವಾ ಐದಕ್ಕೆ ಐದು ಜನನ್ನು ಮಾಡಬಹುದು. ಆದ್ರೆ ಐದಕ್ಕೆ ಐದು ಜನ ಮಾಡ್ರೆ ಇಂತಿಷ್ಟೇ ಪ್ರೈಸ್ ಮನಿಗೆ ಇಂತಿಷ್ಟೇ ಕೋಟಿಗೆ ಅಂದ್ರೆ ಇಂತಿಷ್ಟು ದುಡ್ಡಿಗೆ ಅಂತ ಹೇಳ್ಕೊಂಡು ಅವ್ರನ್ನ ಪರ್ಚೇಸ್ ಮಾಡ್ಬೇಕಾಗತ್ತೆ. ಏನಾದ್ರೂ ಆಕ್ಷನ್ಗೆ ಹೋದ್ರೆ ಅದಕ್ಕಿಂತ ಕಮ್ಮಿ ಅಮೌಂಟ್ ಅಲ್ಲಿ ಸಿಕ್ಕರು ಸಿಗ್ಬೋದಾಗುತ್ತೆ ಒಂದೊಂದು ಆಕ್ಷನ್ ಅಲ್ಲಿ, ನಂಬ್ಲಿಕ್ಕೆ ಬರಲ್ಲ, ಏನಾದ್ರೂ ಆಗುವಂತ ಸಾಧ್ಯತೆ ಇರತ್ತೆ. ಅದೇ ರೀತಿ ನಮ್ಮ ಆರ್ ಸಿ ಬಿ ಅಲ್ಲಿ ಅಂದ್ರೆ ಆಕ್ಷನ್ ಅಲ್ಲಿ ಈ ಬಾರಿಯ ಡಬ್ಲ್ಯೂ ಪಿ ಎಲ್ ಅಲ್ಲಿ ಮ್ಯಾಕ್ಸಿಮಮ್ ಐದು ಜನ ಪ್ಲೇಯರ್ಸ್ ಗಳನ್ನ ಮಾತ್ರ ಈ ಬಾರಿ ಆಕ್ಷನ್ ಅಲ್ಲಿ ರಿಟರ್ನ್ ಮಾಡುವಂತ ತಾಕತ್ತನ್ನ ಇಲ್ಲಿ ಬಿ ಸಿ ಸಿ I ಕೊಟ್ಟಿರೋದಷ್ಟೇ ಬಿಟ್ರೆ ಮ್ಯಾಕ್ಸಿಮಮ್ ಎಷ್ಟು ಹಣ ಅಂತ ಕೇಳೋದಾದ್ರೆ ಹದಿನೈದು ಕೋಟಿ ಹಣವನ್ನ ಇಲ್ಲಿ ಬಿ ಸಿ ಸಿ I ಇಷ್ಟೇ ಹದಿನೈದು ಕೋಟಿ ಒಳಗೆ ಎಲ್ಲ ಪ್ಲೇಯರ್ಸ್ ಗಳನ್ನ ಬೈ ಮಾಡ್ಬೇಕು ಅಂತ ಇಲ್ಲಿ B C C I strict rules ನ ಮಾಡಿರೋದು. ನಮ್ಮ ಆರ್ ಸಿ ಬಿ ಅಂದ್ರೆ ಡಬ್ಲ್ಯೂ ಪಿ ಎಲ್ ನಲ್ಲಿ ಈ ಬಾರಿ ಯಾರ್ಯಾರನ್ನ ರಿಟರ್ನ್ ಮಾಡುವಂತ ಸಾಧ್ಯತೆ ಇದೆ. ಮೊದಲಾಗಿ ಸ್ಕ್ವಾಡ್ ನ ನೋಡ್ಕೊಂಡು ಬರೋದಾದ್ರೆ ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ ಸ್ಕ್ವಾಡ್ ಅಂತೂ ಭರ್ಜರಿ ಹಾಕೊಂಡಿರೋದು ನಮ್ಮ ಆರ್ ಸಿ ಬಿದು. ಸ್ಮೃತಿ ಮಂಧಾನ ಕ್ಯಾಪ್ಟನ್ ಆಗಿದ್ದು, ಎಲಿಸ್ ಪೆರಿ, ರಿಚಾ, ಸಬಿಮಿನಾ ಮೇಘಾಮ, ಅದೇ ರೀತಿಯಾಗಿ ಶ್ರೇಯಾಂಕ ಪಾಟೀಲ್, ವ್ಯಾರಮ್, ಆಶಾ ಶೋಭನಾ, ರೇಣುಕಾ ಸಿಂಗ್, ಸೋಫಿ ಡಿವೈನ್, ಸೋಫಿ ಮೆಲಿನ್ಯೂ, ಎಕ್ತಾ ಬಿಸ್ತಾ, ಅದೇ ರೀತಿಯಾಗಿ ಕನ್ನಿಕಾ ಕಾಟ, ಅದೇ ರೀತಿಯಾಗಿ ಧನಿ ವ್ಯಾಟ್, ಅದೇ ರೀತಿ ಪ್ರೇಮ ಜ್ಯೋತಿ, ಅದೇ ರೀತಿ ರಾಘವಿ ಜಾರ್ಗವಿ ಪವರ್. ಇದರಲ್ಲಿ ನಮ್ಮ ಬೆಂಗಳೂರು ಅಂದ್ರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಇದ್ದೇ ಜನ ಮ್ಯಾಕ್ಸಿಮಮ್ ಹಾಕೊಂಡು ಮಾಡುವಂತ ಸಾಧ್ಯತೆ ಇದೆ. ಅದು ಯಾರ್ಯಾರು ಅಂತ ಕೇಳೋದಾದ್ರೆ ನನ್ನ ಪ್ರಕಾರ ಮೇನ್ ಹಾಕೊಂಡು ಕ್ಯಾಪ್ಟನ್ ಆಗಿರುವಂತ ಸ್ಮೃತಿ ಮಂದಾನ್ ಅವ್ರನ್ನಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತಾರೆ. ಅದು ನಮ್ಮ ಬೆಂಗಳೂರಿಗೆ ಬೇಕೇ ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಕ್ಯಾಪ್ಟನ್ ಹಾಕೊಂಡು ಒಂದ್ ಬಾರಿ ನಮ್ಮ ಬೆಂಗಳೂರನ್ನ ವಿನ್ ಮಾಡಿಸೋರು, ಟೈಟಲ್ ವಿನ್ನಿಂಗ್ ಕ್ಯಾಪ್ಟನ್ ಆಗಿರೋದ್ರಿಂದ ಅವ್ರನ್ನಂತೂ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಸಬ್ಲನ್ಸ್ ಫಾರ್ಮ್ ಕೂಡ ಇದ್ದಾರೆ. ಅವ್ರು ಫಾರ್ಮ್ ಏನ್ ಡಿಪ್ ಆಗಿಲ್ಲ. ಮತ್ತೆ ಕ್ಯಾಪ್ಟನ್ಸಿ ವೈಸ್ ಕೂಡ ಒನ್ ಆಫ್ the ಖಡಕ್ ಕ್ಯಾಪ್ಟನ್ ಅಂತಾನೆ ಹೇಳ್ಬೋದಾಯ್ತು ಸ್ಮೃತಿ ಮಂದಾನ್ ಅವರು. ಸೈಲೆಂಟ್ ಕಿಲ್ಲರು ಕ್ಯಾಪ್ಟನ್ ಆಗಿರುವಂತ ಸ್ಮೃತಿ ಅವರು. ಅವರು ಕೂಡ ಟೂ ಪಾಯಿಂಟ್ ಸಮಥಿಂಗ್ ಕ್ರೋರ್ಗೆ ನಮ್ಮ ಬೆಂಗಳೂರಲ್ಲಿ ರಿಟರ್ನ್ ಆಗ್ತಾರೆ. ಅದೇ ರೀತಿಯಾಗಿ ಸೆಕೆಂಡ್ ಹಾಕೊಂಡು ಇಲ್ಲಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮ್ಯಾಕ್ಸಿಮಮ್ ಹಾಕೊಂಡು ಎಲಿಸ್ ಪೇರಿ ಅವ್ರನ್ನ ಮಾಡುವಂತ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯತೆ ಇದೆ.
ಈ ಟಾಪ್ ತ್ರೀ ಪ್ಲೇಯರ್ಸ್ ಗಳಂತೂ ನಮ್ಮ R C B hundred percent ಮಾಡೇ ಮಾಡುತ್ತೆ. ಮತ್ತೊಂದು ಯಾರಂತ ಕೇಳೋದಾದ್ರೆ ಎಸ್ ರಿಚಾ ಘೋಷ್ ಅವ್ರನ್ನು ಕೂಡ. ನೆಕ್ಸ್ಟ್ ಅಲ್ಲಿ ನಮ್ಮ ಬೌಲರ್ ಆಗಿರುವಂತ ರೇಣುಕಾ ಸಿಂಗ್ ಠಾಕೂರ್ ಅವ್ರನ್ನು ಕೂಡ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮಾಡೇ ಮಾಡುತ್ತೆ ಅನ್ನೋದಂತೂ ಹಂಡ್ರೆಡ್ ಪರ್ಸೆಂಟ್ ಇದಂತೂ ಬರ್ದಿಟ್ಕೊಳ್ಳೋದಂತೂ ಹೌದು. ಈ ನಾಲ್ಕು ಜನ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗ್ತಾರೆ. ಮತ್ತು ಒಬ್ಬ ಪ್ಲೇಯರ್ ಯಾರು ಆಗ್ತಾರೆ ಅನ್ನೋದು ಡೌಟ್ಫುಲ್ ಹಾಕೊಂಡಿರೋದಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ನಮ್ಮ ಬೆಂಗಳೂರಿಗೆ ಈ ಐದು ಜನರಲ್ಲಿ ನಾಲ್ಕು ಜನರಂತೂ ಮ್ಯಾಕ್ಸಿಮಮ್ ಮಾಡೇ ಮಾಡ್ತಾರೆ ನಮ್ಮ ಬೆಂಗಳೂರು. ಅದೇ ರೀತಿಯಾಗಿ ಮೂರ್ ಜನರಂತೂ ಇಲ್ಲಿ ನಮ್ಮ ಇಂಡಿಯಾದು. ಅದೇ ರೀತಿ ಒಂದು ಓವರ್ಸೀಸ್ ಯಾರಪ್ಪ ಅಂತ ಹೇಳಿದ್ರೆ ಎಲಿಸ್ ಪೆರಿ ಅವರು ಅಂತಾನೆ ಹೇಳ್ಬೋದಾಗಿದೆ. ಎಲಿಸ್ ಪೆರಿ ಅವರು, ಅದೇ ರೀತಿಯಾಗಿ ಸ್ಮೃತಿ ಮಂದಾನ್ ಅವರು ಎಲ್ಲರೂ ಕೂಡ one of the sublime form ಅಲ್ಲಿ ಇರೋದ್ರಿಂದ ಏನು ಕೂಡ ಟೆನ್ಷನ್ ಆಗಲ್ಲ ನಮ್ಮ ಬೆಂಗಳೂರಿಗೆ ಅಂತಾನೆ ಹೇಳ್ಬೋದಾಗಿದೆ. ಎಲಿಸ್ ಪೆರಿ ಅವರು ಒಳ್ಳೇದಾಕೊಂಡಿರೋದು, ಅದೇ ರೀತಿಯಾಗಿ ಸ್ಮೃತಿ ಮಂದಾನ, ರಿಚಾ ಘೋಷ್, ರೇಣುಕಾ ಸಿಂಗ್ ಠಾಕೂರ್ ಅವರು. ಎಲಿಸ್ ಪೆರಿ ಅವರು ಅಂತೂ ಹೋದ ಸೀಸನ್ ಅಂತೂ ಸಿಂಗಲ್ ಹ್ಯಾಂಡೆಡ್ಲಿ ಮ್ಯಾಚಸ್ ಗಳನ್ನ ವಿನ್ ಮಾಡ್ತಾ ಇದ್ರು. ಅದಕ್ಕಾಗಿ ಏನು ಟೆನ್ಷನ್ ಆಗಲ್ಲ. ಆರ್ ಟಿ ಎಂ ಕೂಡ ಯೂಸ್ ಆಗ್ತಾ ಇರೋದ್ರಿಂದ ನಮ್ಮ ಬೆಂಗಳೂರು ಬುಲ್ಸ್ಗೆ ಏನ್ ದೊಡ್ಡ ವರ್ತ್ ಏನಲ್ಲ. ಒಟ್ಟು ನಮ್ಮ ಆರ್ ಸಿ ಬಿ ಐದು ಜನ ಮ್ಯಾಕ್ಸಿಮಮ್ ಪ್ಲೇಯರ್ಸ್ ಗಳ ಕಾಸ್ಟ್ ಆದ್ರೂ ಕೂಡ nine point two five crore ಆಗತ್ತೆ ಮ್ಯಾಕ್ಸಿಮಮ್ ಐದು ಜನರದ್ದು. ಅದೇ ರೀತಿಯಾಗಿ ಉಳಿಯತ್ತೆ five point seven five crore ಉಳಿಯತ್ತೆ. ಇದರಲ್ಲೇ ಆಕ್ಷನ್ಗೆ ಹೋಗ್ಬೇಕಾಗತ್ತೆ ನಮ್ಮ ಬೆಂಗಳೂರು. ಅಥವಾ ಇವರೇ ಇವರಲ್ಲೂ ಮತ್ತೆ ನಮ್ಮ ಬೆಂಗಳೂರು ಏನಾದ್ರೂ ಬಿಟ್ಟರು ಕೂಡ ಸ್ವಲ್ಪ ಕಮ್ಮಿ ಅಮೌಂಟ್ ಇಲ್ಲ ಹೆಚ್ಚಿನ ಅಮೌಂಟ್ ಮೂಲಕ ಹೋಗ್ಬೋದು. ಆದ್ರೆ ಬಿಟ್ರೆ ಅವ್ರು ಮತ್ತೆ ಸಿಗ್ತಾರ? ಆರ್ ಟಿ ಎಂ ಯೂಸ್ ಇದೆ, ಇಲ್ಲ ಅಂತಲ್ಲ. ಆರ್ ಟಿ ಎಂ ನ ಯೂಸ್ ಮಾಡ್ತಾರ ನಮ್ಮ ಬೆಂಗಳೂರು ಅನ್ನೋದು ಏನು ಅಂತ ಗೊತ್ತಾಗಲ್ಲ. ಅದಕ್ಕಾಗಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಈ ಬಾರಿಯ ಟಾಸ್ಕ್ ಅಲ್ಲಿ twenty twenty four Women's Premier League champion ಆಗಿರೋದ್ರಿಂದ ಈ ಬಾರಿ ಮ್ಯಾಕ್ಸಿಮಮ್ ಐದು ಜನರಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ. ಅದೇ ರೀತಿಯಾಗಿ ಮೊದಲೇದಾಗಿ ಸ್ಮೃತಿ ಮಂದಾನ ಆಯ್ತು, ಅದೇ ರೀತಿಯಾಗಿ ಎಲಿಸ್ ಪೆರಿ ಅವರಾಯ್ತು, ರಿಚಾ ಘೋಷ್, ರೇಣುಕಾ ಸಿಂಗ್ ಠಾಕೂರ್. ನೆಕ್ಸ್ಟ್ ಆಪ್ಷನ್ ಆಗಿರ್ತಾರೆ ಆಶಾ ಶೋಭ್ನ ಅವರು ಅಂಡ್ ಶ್ರೇಯಾಂಕಾ ಪಾಟೀಲ್ ಅವರು ಅಂತಾನೆ ಹೇಳ್ಬೋದಾಗಿದೆ. ನಮ್ಮ ಬೆಂಗಳೂರು ಅಂದ್ರೆ ನನ್ನ ಪ್ರಕಾರ ಶ್ರೇಯಾಂಕಾ ಪಾಟೀಲ್ ಅಥವಾ ಆಶಾ ಶೋಭ್ನ ಹೆಚ್ಚಿನದಾಗಿ ಮಾಡ್ತಾರೆ. ಶ್ರೇಯಾಂಕಾ ಪಾಟೀಲ್ ಅಂತೂ ಸಿಕ್ಕಾಪಟ್ಟೆ ಇಂಜುರಿಯಿಂದ ಔಟ್ ಆಗಿದ್ರು ಸೀಸನ್. ಆಶಾ ಶೋಭ್ನ ಅವ್ರನ್ನ ಮಾಡ್ರೆ ಒಳ್ಳೆ ಸ್ಪಿನ್ನರ್ ಆಗಿರೋದ್ರಿಂದ, ಲೆಗ್ ಸ್ಪಿನ್ನರ್, ಒಳ್ಳೇದಾಗಿ ನಮ್ಮ ಬೆಂಗಳೂರಿಗೆ ಕಾಣಿಸ್ಕೊಳ್ತಾರೆ. ಒಬ್ಬ ಸ್ಪಿನ್ನರ್ನು ಕೂಡ, ಅಡಿಷನಲ್ ಸ್ಪಿನ್ನರ್ನು ಕೂಡ ರಿಟರ್ನ್ ಮಾಡ್ದಂಗ ಆಗತ್ತೆ. ಒಟ್ನಲ್ಲಿ ಸಮಥಿಂಗ್ ಐದು ಕೋಟಿ ಒಳಗಂತೂ ನಮ್ಮ ಬೆಂಗಳೂರು ಇಟ್ಕೊಂಡು ಹೋಗತ್ತೆ ಆಕ್ಷನ್ಗೆ ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇರೋದು. ಅದೇ ರೀತಿಯಾಗಿ ರಿಚಾ ಘೋಷ್ ಅವರಂತೂ one of the sublime form ಅಲ್ಲಿ ಇದು ನಮ್ಮ ಮ್ಯಾಕ್ಸಿಮಮ್ ಫೈವ್ ರಿಟೆನ್ಷನ್ ಪಾಲಿಸಿ ಆಗುತ್ತೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವುಮೆನ್ಸ್ದು. ನನ್ನ ಪ್ರಕಾರ ಅನಿಸ್ತಾ ಇರೋ ಮಟ್ಟಿಗೆ ಇದು one of the best retention ಆಗುವಂತ ಸಾಧ್ಯತೆ ಇದೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಯಾಕಪ್ಪ ಅಂತ ಹೇಳಿದ್ರೆ ಸೇಮ್ ಕೋರ್ ಟೀಮ್ ನೇ ಮೇಂಟೈನ್ ಮಾಡೋದಕ್ಕಿಂತ, ಕೋರ್ ಟೀಮ್ ಅಂತ ಹೇಳಿದ್ರೆ ಡೆಲ್ಲಿ ಮೇನ್ ಹಾಕೊಂಡು ಕೋರ್ ಟೀಮ್ ಮೇಂಟೈನ್ ಮಾಡ್ಬೇಕಾಗತ್ತೆ. ಟಾಪ್ ತ್ರೀ ಸೀಸನ್ ಅಲ್ಲೂ ಕೂಡ ಫೈನಲಿಸ್ಟ್ ಆಗಿರುವಂತ ಡೆಲ್ಲಿಗೆ ನಮ್ಮ ಬೆಂಗಳೂರು ಕೂಡ ಸೇಮ್ ಕೋರ್ ಟೀಮ್ ಅಲ್ಲಿ ಒಂದು ನಾಲ್ಕು ಜನ ಮ್ಯಾಕ್ಸಿಮಮ್, ಮತ್ತೆಲ್ಲ ಕೂಡ ಡ್ರಾಪ್ ಔಟ್ ಆದ್ರೂ ಕೂಡ ಈ ಬಾರಿ ಮೆಗಾ ಆಕ್ಷನ್ ಆಗಿರೋದ್ರಿಂದ ಎಲ್ಲರೂ ಕೂಡ ಪರ್ಚೇಸ್ ಆಗುವಂತ ಸಾಧ್ಯತೆ ಇರುತ್ತೆ. ಇದು ಕೂಡ ಡೆಡ್ ಲೈನ್ ಕೊಟ್ಟಿರುವಂತದ್ದು ಹೇಳಿದೆ ಬಿ ಸಿ ಸಿ I, ಇಷ್ಟೇ ತಾರೀಕಿನೊಳಗೆ ಮಾಡ್ಬೇಕು ಅಂತ. ಆಕ್ಷನ್ ಕೇವಲ ಇನ್ನೊಂದು ಎರಡು ದಿನದಲ್ಲಿ ಬರುತ್ತೆ. ಮ್ಯಾಕ್ಸಿಮಮ್ ನಮ್ಮ ಬೆಂಗಳೂರು ಇಷ್ಟು ಐದು ಜನ ರಿಟೆನ್ಷನ್, ಹದಿನೈದು ಕೋಟಿ ವರ್ತ್ ಪ್ರೈಸ್ ಪ್ರತಿಯೊಂದು ಫ್ರಾಂಚೈಸಿಗೂ ಕೂಡ ಕೊಟ್ಟಿದೆ ಅಂತಾನೆ ಹೇಳ್ಬೋದಾಗಿದೆ ಬಿ ಸಿ ಸಿ I. ನೋಡಿ ಯಾವ ರೀತಿ ಆಗತ್ತೆ ಅಂತ. ಇದಿಷ್ಟು ನಮ್ಮ ಡಬ್ಲ್ಯೂ ಪಿ ಎಲ್ ನ ಆರ್ ಸಿ ಬಿ ಆಕ್ಷನ್ ನ ಯಾವ್ಯಾವ ಪ್ಲೇಯರ್ಸ್ಗಳು ರಿಟರ್ನ್ ಆಗ್ತದೆ, ಎಷ್ಟು ಪ್ರೈಸ್ ವರ್ತ್ಗೆ ಅನ್ನೋದನ್ನು ನನಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ನೀವು ಹೆಚ್ಚಿನ W P L I P L ಇನ್ಫಾರ್ಮೇಶನ್ಗೋಸ್ಕರ channel ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.